ಅನೇಕ ಸೋದರಿಯರು ಅನೇಕ ದಿನಗಳಿಂದ ನನ್ನೊಂದಿಗಿದ್ದಂತಹ ನನ್ನ ಪ್ರೇಮಿ ಬೇರೆಯವರ ಮಾತನ್ನು ಕೇಳಿ, ಅಂದರೆ ಜೀವನದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶವಾದಾಗ, ಇಬ್ಬರ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶವಾದಾಗ ನನ್ನಿಂದ ಈಗ ನನ್ನ ಪ್ರೇಮಿ ದೂರವಾಗಿದ್ದಾನೆ. ಮೊದಲಿಗೆ ಇಂದಿನ ಈ ವಿಷಯ ಆಕರ್ಷಣಾ ತಂತ್ರ. ಅಂದರೆ ಒಬ್ಬ ವ್ಯಕ್ತಿಯನ್ನು ನಮ್ಮ ಕಡೆ ಆಕರ್ಷಿಸಿಕೊಳ್ಳುವಂತಹ ಒಂದು ತಂತ್ರವಿಧಾನ. ವಿಶೇಷ ಎಂದರೆ ಇಂದಿನ ಈ ತಂತ್ರ ಕೇವಲ ಸ್ತ್ರೀಯರಿಗಾಗಿ. ಈ ತಂತ್ರ ಪುರುಷ ವಶೀಕರಣ ತಂತ್ರ. ಈ ತಂತ್ರವನ್ನು ಕೇವಲ ಪುರುಷರಿಗಾಗಿ ಸ್ತ್ರೀಯರು ಮಾಡುವಂಥದ್ದು. ದಂಪತಿಗಳಲ್ಲಿ ಪತಿಗಾಗಿ ಪತ್ನಿ ಅಥವಾ ಪ್ರೇಮಿಗಾಗಿ ತನ್ನ ಪ್ರೇಯಸಿ ಮಾಡುವಂತಹ ಇಂದಿನ ಈ ತಂತ್ರವಿಧಾನವನ್ನು ನಿಮಗಿಂದು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸಿಕೊಡಲಿದ್ದೇನೆ. ಮೊದಲಿಗೆ ನನ್ನ ಅನೇಕ ವೀಕ್ಷಕರು ಕರೆ ಮಾಡಿ ಕೇಳುತ್ತಿರುವಂತಹ ಕೆಲವು ಸಾಮಾನ್ಯ ಪ್ರಶ್ನೆಗಳೆಂದರೆ, ದಾಂಪತ್ಯ ಜೀವನದಲ್ಲಿ ಸತಿಪತಿಯ ನಡುವೆ ಬೇರೊಬ್ಬರ ಎಂಟ್ರಿ ಆದ ನಂತರ, ಅಂದರೆ ಇಬ್ಬರ ಜೀವನದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶವಾದ ನಂತರ ಪತಿ ನನ್ನೊಂದಿಗಿಲ್ಲ, ಒಂದು ವೇಳೆ ಜೊತೆಯಲ್ಲೇ ವಾಸವಾಗಿದ್ದರೂ ಸಹ ಇಬ್ಬರಲ್ಲಿ ದಂಪತಿಗಳ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದ್ದು, ಅಥವಾ ಪ್ರೇಮಿಗಳಲ್ಲಿ ತನ್ನ ಪ್ರೇಮಿ ತಮ್ಮ ತನ್ನಿಂದ ದೂರವಾಗಿರುವಂತಹ ಸಮಯದಲ್ಲಿ, ಅಥವಾ ಇಬ್ಬರ ನಡುವೆ ಹೊಂದಾಣಿಕೆ ಕಡಿಮೆ ಆದಂತಹ ದಿನಗಳಲ್ಲಿ ಈ ಒಂದು ತಂತ್ರವನ್ನು ಉಪಯೋಗಿಸಬಹುದು. ಬಹಳ ಅದ್ಭುತವಾದಂತಹ ಫಲ ನೀಡುವಂತಹ ಈ ತಂತ್ರವನ್ನು ಮಾಡುವಂತಹ ವಿಧಾನವನ್ನು ನಿಮಗಿಂದು ತೋರಿಸಲಿದ್ದೇನೆ. ಮೊದಲಿಗೆ ಈ ರೀತಿ ಒಂದು ಲಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು. ಲಿಂಬೆಹಣ್ಣನ್ನು ತೆಗೆದುಕೊಂಡು ಈ ಲಿಂಬೆಹಣ್ಣಿನ ಮೇಲೆ ನೀವು ಯಾರಿಗಾಗಿ ತಂತ್ರ ಪ್ರಯೋಗವನ್ನು ಮಾಡಲಿದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಮೊದಲಿಗೆ ಬರೆಯಬೇಕು. ನಿಮ್ಮ ಪತಿ ಹೆಸರು ಅಥವಾ ನಿಮ್ಮಿಂದ ದೂರವಾಗಿ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಿರ್ತಕ್ಕಂತಹ ನಿಮ್ಮೊಂದು ಪ್ರೇಮಿ ಹೆಸರನ್ನಾದರೂ ಸಹ ಈ ಸ್ಥಳದಲ್ಲಿ ಬರೆಯಬೇಕು. ನಂತರ ಇದರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಬರೀಬೇಕು.
ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ಮೊದಲಿಗೆ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಮೇಲ್ಭಾಗದಲ್ಲಿ, ಮಧ್ಯಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆ, ಹಾಗೆ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ಹಾಗೆ ಈ ಲಿಂಬೆಹಣ್ಣಿನ ಹಿಂಬದಿಯಲ್ಲಿ ಲಿಂಬೆಹಣ್ಣಿನ ಹಿಂಬದಿಯಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ರಚನೆ ಮಾಡಬೇಕು. ಈ ರೀತಿ ಲಿಂಬೆಹಣ್ಣಿನ ಹಿಂಬದಿಯಲ್ಲಿ ಹೀಗೆ ಇಬ್ಬರ ಹೆಸರನ್ನ ಲಿಂಬೆಹಣ್ಣಿನ ಮೇಲೆ ಬರೆದ ನಂತರ ಲಿಂಬೆಹಣ್ಣನ್ನು ಬಲಗೈಯಲ್ಲಿ ಹಿಡಿದು ಈ ರೀತಿ ಬಲಗೈಯಲ್ಲಿ ಹಿಡಿದು ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತಹ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ದೇವದತ್ತ ಸರ್ವಸ್ವಂ ವಶಂ ವಶಂ ಫಟ್ ಸ್ವಾಹ. ಮಂತ್ರವನ್ನು ಇನ್ನೊಮ್ಮೆ ಹೇಳಲಿದ್ದೇನೆ. ಓಂ ನಮೋ ಭಗವತೆ ವಾಸುದೇವಾಯ ದೇವದತ್ತ ಸರ್ವಸ್ವಂ ವಶಂ ವಶಂ ಫಟ್ ಸ್ವಾಹ. ವೀಕ್ಷಕರೇ, ನನಗೆ ಅನೇಕರು ನನ್ನ ಕಾಮೆಂಟ್ಗಳಲ್ಲಿ ಕೇಳಿದ್ದಾರೆ, ಮಂತ್ರವನ್ನು ಉಚ್ಚಾರಣೆ ಮಾಡುವಾಗ ವಿಡಿಯೋದಲ್ಲಿ ಸರಿಯಾಗಿ ಕೇಳಿಸಿರುವುದಿಲ್ಲ, ಹಾಗಾಗಿ ಬರೆದು ತೋರಿಸಿ ಎಂದು ನನ್ನ ಅನೇಕ ವೀಕ್ಷಕರು ಕೇಳಿರ್ತಾರೆ. ಹಾಗಾಗಿ ಬಿಳಿಯ ಹಾಳೆಯ ಮೇಲೆ ಆ ಮಂತ್ರವನ್ನು ಬರೆದಿದ್ದೇನೆ, ಒಮ್ಮೆ ನೀವು ಇದನ್ನು ನೋಡಿಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ದೇವದತ್ತ ಸರ್ವಸ್ವಂ ವಶಂ ವಶಂ ಫಟ್ ಸ್ವಾಹ. ವೀಕ್ಷಕರೇ, ಈ ಮಂತ್ರವನ್ನು ಜಪಿಸುವಾಗ ಈ ದೇವದತ್ತ ಎಂಬ ಪದದ ಬದಲಿಗೆ ನಿಮ್ಮಿಂದ ದೂರವಾಗುತ್ತಿರುವಂತಹ ವ್ಯಕ್ತಿಯ ಹೆಸರು ಅಥವಾ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರನ್ನು ಈ ಸ್ಥಳದಲ್ಲಿ ಬರೆಯಬೇಕು. ದೇವದತ್ತ ಎಂಬ ಪದವನ್ನು ತೆಗೆದು ಆ ಸ್ಥಳದಲ್ಲಿ ವ್ಯಕ್ತಿಯ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ಲಿಂಬೆಹಣ್ಣನ್ನು ಬಲಗೈಯಲ್ಲಿ ಹಿಡಿದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಜಪ ಮಾಡಬೇಕು. ಮಂತ್ರ ಜಪಿಸುವಾಗ ನಾವು ಹೆಸರುಗಳನ್ನು ಬರೆದಿರ್ತಕ್ಕಂತಹ ಈ ಲಿಂಬೆಹಣ್ಣನ್ನು ನಮ್ಮ ಬಲಗೈಯಲ್ಲಿ ಹಿಡಿದು ಮಂತ್ರವನ್ನು ಜಪ ಮಾಡಿದೆ. ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ಲಿಂಬೆಹಣ್ಣು ತೆಗೆದುಕೊಂಡು ನೋಡಿ, ಈ ರೀತಿ ಒಂದು ಶುದ್ಧವಾಗಿರ್ತಕ್ಕಂತಹ ನೀರು ತೆಗೆದುಕೊಂಡು ಲಿಂಬೆಹಣ್ಣನ್ನು ನೀರಲ್ಲಿ ಇಡಬೇಕು. ಲಿಂಬೆಹಣ್ಣನ್ನು ಈ ರೀತಿ ನೀರಲ್ಲಿ ಇಟ್ಟಿರಬೇಕು. ಈ ತಂತ್ರವನ್ನು ಪ್ರಯೋಗಿಸುವಂತಹ ದಿನ ಹಾಗೆ ಸಮಯ ಎಂದರೆ ಯಾವುದೇ ಶುಕ್ರವಾರ ಅಥವಾ ಮಂಗಳವಾರದಂದು ಈ ಒಂದು ತಂತ್ರವನ್ನು ಪ್ರಯೋಗ ಮಾಡಬಹುದು. ಇದಕ್ಕೆ ಯಾವುದಾದ್ರೂ ಸಮಯ ಇದೆಯಾ? ಇದಕ್ಕೆ ನಿಗದಿ ಆದಂತಹ ಸಮಯ ಏನಿಲ್ಲ. ನಿಮಗೆ ಅನುಕೂಲವಾದಂತಹ ಸಮಯದಲ್ಲಿ ಈ ಒಂದು ತಂತ್ರವನ್ನು ಮಾಡಬಹುದು. ಮಂಗಳವಾರ ಮತ್ತು ಶುಕ್ರವಾರ. ಈ ತಂತ್ರ ಮಾಡಿದ ದಿನ ಎಲ್ಲವೂ ನೀರಿನಲ್ಲಿ ಈ ಲಿಂಬೆಹಣ್ಣನ್ನು ಇದೇ ರೀತಿ ಇಟ್ಟಿರಬೇಕು.
ನಂತರದ ದಿನ ಅಂದರೆ ಮಂಗಳವಾರ ಮಾಡಿದ್ದಲ್ಲಿ ಬುಧವಾರ ಅಥವಾ ಶುಕ್ರವಾರ ಮಾಡಿದ್ದಲ್ಲಿ ಶನಿವಾರ ಈ ನೀರಿನಲ್ಲಿರ್ತಕ್ಕಂತಹ ಈ ಲಿಂಬೆಹಣ್ಣನ್ನು ಹೊರತೆಗಿಬೇಕು. ಈ ನೀರನ್ನು ಹೊರಗಡೆ ಚೆಲ್ಲುವಂಥದ್ದೇ. ಲಿಂಬೆಹಣ್ಣನ್ನು ಹೊರತೆಗೆದು ದಂಪತಿಗಳಾಗಿದ್ದರಲ್ಲಿ ಅಥವಾ ನೀವು ಪ್ರೇಮಿಗಳಾಗಿದ್ದಲ್ಲಿ ಯಾವುದೋ ಒಂದು ರೂಪದಲ್ಲಿ ಈ ಲಿಂಬೆಹಣ್ಣನ್ನು ಅವರು ಸೇವನೆ ಮಾಡಬೇಕು. ನೀವು ಬಳಸುವಂತಹ ಆಹಾರಗಳಿರಬಹುದು ಅಥವಾ ಪಾನೀಯಗಳಿರಬಹುದು, ಯಾವುದರಲ್ಲಾದರೂ ಸರಿ ಈ ಲಿಂಬೆಹಣ್ಣನ್ನು ಬೆರೆಸಿ ನೀವು ಬಯಸಿದಂತಹ ವ್ಯಕ್ತಿಗೆ ಅದನ್ನು ಸೇವಿಸುವುದಕ್ಕೆ ಕೊಡಬೇಕು. ವೀಕ್ಷಕರೇ, ಈ ತಂತ್ರ ಅದ್ಭುತವಾದಂಥ ಫಲ ನೀಡುತ್ತದೆ. ಏಕೆಂದರೆ ನೇರವಾಗಿ ಈ ಲಿಂಬೆಹಣ್ಣನ್ನು ನಾವು ಅವರ ಹೊಟ್ಟೆಗೆ ಸೇರಿಸಲಿದ್ದೇವೆ. ಈ ಉಪಾಯ ಮಾಡೋದ್ರಿಂದ ನಿಮ್ಮ ಬಳಿ ನಿಮ್ಮಲ್ಲಿರ್ತಕ್ಕಂತಹ ಮನಸ್ತಾಪಗಳು, ದಂಪತಿಗಳಲ್ಲಿರ್ತಕ್ಕಂತಹ ಮನಸ್ತಾಪಗಳು ದೂರವಾಗುತ್ತೆ. ಹಾಗೆ ಪ್ರೇಮಿಗಳಲ್ಲಿ ನಿಮ್ಮ ಒಂದು ಪ್ರೀತಿ ಗಟ್ಟಿಯಾಗುತ್ತದೆ. ಅನೇಕ ಜನರು ತುಂಬ ದಿನಗಳಿಂದ ಇದೇ ವಿಷಯದ ಬಗ್ಗೆ ಕೇಳಿರೋದ್ರಿಂದ ಈ ದಿನ ಈ ಮಾಹಿತಿಯನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಬೇಕೆಂಬ ಒಂದು ಸದುದ್ದೇಶದಿಂದ ಈ ವಿಡಿಯೋನ ಈ ದಿನ ಮಾಡಲಾಗಿದೆ. ಈ ತಂತ್ರವನ್ನು ಮಂಗಳವಾರ ಮತ್ತು ಶುಕ್ರವಾರ ಇಂತಿಷ್ಟೇ ಸಮಯವೇನಿಲ್ಲ, ನಿಮಗೆ ಅನುಕೂಲವಾದಂತಹ ಸಮಯದಲ್ಲಿ ಮಾಡಬಹುದು. ವಿಶೇಷವಾಗಿ ಈ ತಂತ್ರ ಬರೀ ಸ್ತ್ರೀಯರಿಗಾಗಿ, ಇದು ಪುರುಷ ವಶೀಕರಣ ತಂತ್ರ. ಇದನ್ನು ಪುರುಷರು ಬಳಸುವಂತಿಲ್ಲ, ಕೇವಲ ಸ್ತ್ರೀಯರು ಮಾಡುವಂತಹ ತಂತ್ರ. ಅನಾದಿ ಕಾಲಗಳಿಂದಲೂ ಯಂತ್ರ ಮಂತ್ರ ತಂತ್ರಗಳಲ್ಲಿ, ವಶೀಕರಣ ಪದ್ಧತಿಗಳಲ್ಲಿ ಅತಿ ಅತ್ಯುತ್ತಮವಾದಂತಹ ಒಳ್ಳೆಯ ಫಲವನ್ನು ನೀಡುವಂತಹ ಈ ತಂತ್ರವಿಧಾನವನ್ನು ಮಾಡಿಕೊಂಡು ನಿಮಗಿರುವಂತಹ ಸಮಸ್ಯೆಗಳಿಂದ ಹೊರಬರಬಹುದು. ಹಿಂದೆ ಒಂದು ಸಾರಿ ಪ್ರಯತ್ನ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮಗೆ ತಿಳಿದಿರತಕ್ಕಂತಹ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ತಂತ್ರವಿದ್ಯೆಗಳನ್ನು ತಿಳಿದುಕೊಳ್ಳೋದಕ್ಕೆ ಈ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.